ಪಕ್ಕದಲ್ಲಿ ಮರ ಗಿಡ ಅದು ಇದು ಅಂತ ರೆಂಬೆ ಕೊಂಬೆಗಳೆಲ್ಲ ಬಂದು ಬೀಳೋದು. ನಮ್ಮದೆಲ್ಲ ಸಣ್ಣ ಸಣ್ಣ ಮನೆಗಳು, ದುಡ್ದು ತಿನ್ನೋರು. ನಮಗೆ ದುಡಿಮೆ ಮಾಡೋಕ್ಕೆ ಆಗ್ತಾಯಿಲ್ಲ, ತುಂಬಾ ಕಷ್ಟ ಆಗ್ತಿದೆ ಗಾಳಿ ಮಳೆಯಿಂದ.
ಗೋಡೆ ಹಂಚು ಎಲ್ಲ ಇದಾಗಿದೆ ಸರ್.
ಇವತ್ತು ಜನಪ್ರತಿನಿಧಿಗಳು ಕೂಡ ಇವತ್ತು ಏನು ಒಂದು ಮನೆಗಳು ಹಾನಿಯಾಗಿದೆ ಅಲ್ಲಿ ಎಲ್ಲ ಭೇಟಿ ನೀಡಿದ್ದಾರೆ.
ಈಗ ಇದನ್ನ ಪರಿಶೀಲನೆ ಮಾಡಿ ತಕ್ಷಣ ಅವರಿಗೆ ಪರಿಹಾರನ, ಈಗ ಮನೆದಕ್ಕೆ ಎಷ್ಟು ಪರಿಹಾರ?
ಮನೆಗೆ 1,20,000 ಇದೆ ಸರ್, ಪೂರ್ತಿ ಡ್ಯಾಮೇಜ್ ಆದರೆ ಅಷ್ಟು ಕೊಡ್ತೀವಿ ಸರ್.
ಹಾಂ, ಅಷ್ಟನ್ನು ಕೊಡಿ, ಅಷ್ಟನ್ನು ಕೊಡಿ, ಅವ್ರಿಗೆ ಪರಿಹಾರ ಕೊಡಿ. ಮಾಡ್ಕೊಳಕ್ಕೆ ಅಕೌಂಟಿಗೆ ದುಡ್ಡು ಬರುತ್ತೆ, 1,20,000 ತಗೊಂಡು ಇಮಿಡಿಯೇಟ್ ರೆಡಿ ಮಾಡ್ಕೊಳ್ಳಿ. ತಾಳಿ ಸ್ವಲ್ಪ ದಿವಸ ತಾಳ್ಮೆಯಿಂದ ಇರಮ್ಮ. ಈಗ ನಾಡಿದ್ದು ಮೀಟಿಂಗ್ ಇದೆ, ಜಾರ್ಜ್ ಸಾಹೇಬ್ ನೀವು ಉಸ್ತುವಾರಿ ಸಚಿವರು ಬರ್ತಾರೆ, ಅವ್ರ ಗಮನಕ್ಕೆ ತಂದು ಸರ್ಕಾರದ ಲೆವೆಲಲ್ಲಿ ಅತಿವೃಷ್ಟಿ ಅಂತೇಳಿ ಘೋಷಣೆ ಆದಮೇಲೆ ನಿಮಗೆ 3,80,000 ರೂಪಾಯಿ ಅಡಿಷ್ನಲ್ ಕೊಡಿಸ್ತೀವಿ. ನೀವು ರೆಡಿ ಮಾಡಿಸಿ ಇಮಿಡಿಯೇಟ್ ಸೋಮವಾರ ನಾನು ಇರ್ತೀನಿ, ಕರ್ಸಿ ಚೆಕ್ ಕೊಡ್ಬೇಕು. ಹಾಂ, ಚೆಕ್ ಕೊಡಿಸ್ತೀವಮ್ಮ, ಇಮಿಡಿಯೇಟ್ ರೆಡಿ ಮಾಡ್ಕೊಳ್ಳಿ. ಹಾಂ, ಇದಾಗೋವರೆಗೂ ಮುಂದೆ ಬೇರೆ ಕಡೆ ಮಲ್ಕೊಳ್ಳಿ. ಹಾಂ, ಸಾರಿ. ಹಾಂ,
ಬಿರುಗಾಳಿ ಸಹಿತ ಮಳೆಗೆ ಚಿಕ್ಕಮಗಳೂರು ತಾಲೂಕಿನಲ್ಲಿ ಈ ಬಾರಿ ಅಪಾರ ಪ್ರಮಾಣದ ನಷ್ಟ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಶಾಸಕ ಹೆಚ್.ಡಿ ತಮ್ಮಯ್ಯ ಅಧಿಕಾರಿಗಳ ತಂಡವನ್ನ ಕಟ್ಟಿಕೊಂಡು ಹಳ್ಳಿ ಹಳ್ಳಿ ಸುತ್ತುವ ಕೆಲಸವನ್ನ ಮಾಡಿದ್ರು. ಎಲ್ಲೆಲ್ಲಿ ಮಳೆ ಹಾನಿಯಾಗಿದೆ ಆ ಪ್ರದೇಶಗಳನ್ನ ವೀಕ್ಷಣೆ ಮಾಡಿದ್ರು. ಅಲ್ಲದೆ ಮಳೆಯಿಂದ ಕುಸಿದಿರುವ ಮನೆಗಳನ್ನ ಕೂಡ ನೋಡಿದ್ರು. ಪಿಡಬ್ಲ್ಯೂಡಿ ಇಲಾಖೆಗೆ ಸೇರಿದ ರಸ್ತೆಗಳು ಕೊಚ್ಚಿಕೊಂಡು ಹೋಗಿದ್ದು 9 ಕೋಟಿ ರೂಪಾಯಿಗೂ ಅಧಿಕ ನಷ್ಟ ಸಂಭವಿಸಿದೆ ಅಂತ ಅಂದಾಜಿಸಲಾಗಿದೆ. ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ರಸ್ತೆಗಳಲ್ಲಿ 5 ಕೋಟಿಗೂ ಅಧಿಕ ಹಾನಿಯಾಗಿರೋ ಲೆಕ್ಕ ಸಿಗ್ತಿದೆ. ಹಾಗೆಯೇ ಅನೇಕ ಕಡೆ ವಿದ್ಯುತ್ ಕಂಬಗಳು ಕೂಡ ಧರೆಗೆ ಉರುಳಿವೆ. ಅದರಲ್ಲೂ ಮುಳ್ಳಯ್ಯನಗಿರಿ ವ್ಯಾಪ್ತಿಯಲ್ಲಿ ದೊಡ್ಡ ಪ್ರಮಾಣದ ಹಾನಿಯಾಗಿದ್ದು ತೊಗರಿಹಂಕಲ್, ಮಲ್ಲೇನಹಳ್ಳಿ, ಹೊಸಪೇಟೆ, ಕೈಮರ, ಅತ್ತಿಗುಂಡಿ, ಸೀತಾಳಯ್ಯನಗಿರಿ, ಐಡಿಪೀಠ ಸೇರಿದಂತೆ ಅನೇಕ ಕಡೆ ಮನೆ ಮನೆಗೆ ತೆರಳಿ ಮಳೆಯಿಂದ ಆಗಿರೋ ನಷ್ಟವನ್ನ ಶಾಸಕ ಹೆಚ್.ಡಿ ತಮ್ಮಯ್ಯ ವೀಕ್ಷಿಸಿದರು. ಸಂಪೂರ್ಣ ಮನೆ ಹಾನಿಯಾಗಿರುವ ಕುಟುಂಬಕ್ಕೆ 5 ಲಕ್ಷ ಪರಿಹಾರ ಕೊಡಿಸುವ ಕುರಿತು ಸರ್ಕಾರದ ಜೊತೆ ಮಾತನಾಡ್ತೇನೆ ಅಂತ ಭರವಸೆ ನೀಡಿದರು.
ಈಗ ಅತಿ ಹೆಚ್ಚು ಮಳೆ ಇರೋದ್ರಿಂದ ಈಗಾಗಲೇ PWD ರಸ್ತೆಗಳು 9 ಕೋಟಿಗೂ ಹೆಚ್ಚು ರಸ್ತೆಗಳು ಹಾನಿಯಾಗಿದೆ. ಗ್ರಾಮೀಣಾಭಿವೃದ್ಧಿ ಇಲಾಖೆಯ ರಸ್ತೆಗಳು ಸುಮಾರು 5 ಕೋಟಿಗೂ ಹೆಚ್ಚು ರಸ್ತೆಗಳು ನಮ್ಮ ಚಿಕ್ಕಮಗಳೂರು ತಾಲೂಕಿನಲ್ಲಿ. ಇನ್ನೂ ನಾನು ಇದು ನಮ್ಮ ಕ್ಷೇತ್ರ ಪೂರ್ತಿ ಅಲ್ಲ, ನಮ್ಮ ಕ್ಷೇತ್ರ ಭಾಗದಲ್ಲಿ. ಹಾಗಾಗಿ ಇವತ್ತು ಬೆಳಗ್ಗೆ ತೊಗರಿ ಅಂಕಲ್ ಪಂಚಾಯತಿನ ಸ್ಥಳ ಪರಿಶೀಲನೆಯನ್ನು ಮಾಡಿ ಒಂದು 5-6 ಮನೆಗಳು ಬಿದ್ದಿದ್ವು. ಆ ಮನೆಗಳನ್ನು ವೀಕ್ಷಣೆ ಮಾಡಿ ಒಂದು 4 ಜನಕ್ಕೆ 1,20,000 ರೂಪಾಯಿ ಅಂತೆ ಅವರ ಖಾತೆಗೆ ನೇರವಾಗಿ ಹಣ ಜಮಾ ಮಾಡಿಸಿ ಆರ್ಡರ್ ಕಾಪಿನ ಕೊಡುವಂಥ ಕೆಲಸ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಅತಿವೃಷ್ಟಿ ಡಿಕ್ಲೇರ್ ಮಾಡಬೇಕು ಅಂತೇಳಿ ಸೋಮವಾರ ನಾಳೆ ಉಸ್ತುವಾರಿ ಸಚಿವರು ಈ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ನಂತರ ನಡೆಯುವ ಸಭೆಯಲ್ಲಿ ನಾವು ಇದನ್ನು ಆದಷ್ಟು ಬೇಗ ಅತಿವೃಷ್ಟಿ ಜಿಲ್ಲೆಗೆ ತಾಲೂಕಿಗೆ ಘೋಷಣೆ ಮಾಡಬೇಕು ಅಂತ ಒತ್ತಡ ಮಾಡ್ತೇವೆ. ಆನಂತರ 5 ಲಕ್ಷ ರೂಪಾಯಿ ಪ್ರತಿ ಮನೆ ಸಂಪೂರ್ಣ ಬಿದ್ದವಕ್ಕೆ ಕೊಡ್ತೇವೆ. ಮಾಡ್ಕೊಳಕ್ಕೆ ಅಕೌಂಟಿಗೆ ದುಡ್ಡು ಬರುತ್ತೆ, 1,20,000 ತಗೊಂಡು ಇಮಿಡಿಯೇಟ್ ರೆಡಿ ಮಾಡ್ಕೊಳ್ಳಿ. ತಾಳಿ ಸ್ವಲ್ಪ ದಿವಸ ತಾಳ್ಮೆಯಿಂದ ಇರಮ್ಮ. ಈಗ ನಾಡಿದ್ದು ಮೀಟಿಂಗ್ ಇದೆ, ಜಾರ್ಜ್ ಸಾಹೇಬ್ರು ನೀವು ಉಸ್ತುವಾರಿ ಸಚಿವರು ಬರ್ತಾರೆ, ಅವ್ರ ಗಮನಕ್ಕೆ ತಂದು ಸರ್ಕಾರದ ಲೆವೆಲಲ್ಲಿ ಅತಿವೃಷ್ಟಿ ಅಂತೇಳಿ ಘೋಷಣೆ ಆದಮೇಲೆ ನಿಮಗೆ 3,80,000 ರೂಪಾಯಿ ಅಡಿಷ್ನಲ್ ಕೊಡಿಸ್ತೀವಿ. ನೀವು ರೆಡಿ ಮಾಡಿಸಿ ಇಮಿಡಿಯೇಟ್ ಸೋಮವಾರ ನಾನು ಇರ್ತೀನಿ, ಕರ್ಸಿ ಚೆಕ್ ಕೊಡ್ಬೇಕು. ಹಾಂ, ಚೆಕ್ ಕೊಡಿಸ್ತೀವಮ್ಮ, ಇಮಿಡಿಯೇಟ್ ರೆಡಿ ಮಾಡ್ಕೊಳ್ಳಿ. ಹಾಂ, ಇದಾಗೋವರೆಗೂ ಮುಂದೆ ಬೇರೆ ಕಡೆ ಮಲ್ಕೊಳ್ಳಿ. ಹಾಂ, ಸಾರಿ. ಹಾಂ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number 7892202159.